ನನ್ನ ಕೆಲಸ ಕಿತ್ಕೋತೇನೋ? 100 ವಾಷಿಂಗ್ ಮಿಷಿನ್ ತಂದು ದೊಡ್ಡ ಡ್ರೈ ಕ್ಲೀನಿಂಗ್ ಶಾಪ್ ಇಟ್ಟು ಊರಲ್ಲಿರೋರ್ ಬಟ್ಟೆನೆಲ್ಲ ನನ್ನ ಅಂಗಡಿಗೆ ಬರೋ ತರ ಮಾಡಿ ನನ್ನ ಅಂಗಡಿ ಮುಂದೆ ನೀನು ಕವಳೆ ಎತ್ತಂಗ್ ಮಾಡ್ಲಿಲ್ಲ, ನನ್ನ ಹೆಸರು ವಾಷಿಂಗ್ ದಾದಾ MBBS ಅಲ್ಲ.
ಏಯ್, ನಂದೇನು ಕಿತ್ಕೊಳಕ್ಕಾಗಲ್ಲ, ಹೋಗಲ್ಲ.
ಮಳವಳ್ಳಿ
ಅಣ್ಣ.
ಯಾರು?
ಏಯ್, ನಿಮ್ಗ್ ಬುದ್ಧಿಗಿದ್ದೇನ್ರೋ ಅವನಿಂದ ಹೋಗ್ತಿದ್ರಲ್ಲ.
ಏ, ದೇವ್ರು ತೋರ್ತೀನಿ ಅಂತ 100 ರೂಪಾಯಿ ಇಸ್ಕೊಂಡಿದ್ದಾನೆ ಕಣೆ ಅವನು.
ಅವನೇನ್ ತೋರಿಸ್ತಾನ ಪುಟ್ಕಸಿ?
ಏ, ದೇವ್ರು ತೋರ್ಸಿಲ್ಲ ಅಂದ್ರೆ 200 ರೂಪಾಯಿ ವಾಪಸ್ ಬೇರೆ ಕೊಡ್ತೀನಿ ಅಂತ ಹೇಳಿದಾನ ಅವನು.
ಹೌದಾ? ಹಂಗ ನಾನು ಬರ್ತೀನಿ.
ಏಯ್, ಮದ್ವೆ ಆದವರಿಗೆ ಮತ್ತೆ ಮಕ್ಕಳಿಗೆ ಮಾತ್ರ ದೇವ್ರು ಕಾಣಿಸುತ್ತೆ ಅಂತೆ.
ನಿನ್ ಮದ್ವೆ ಆಗಿದ್ಯಾ? ಆಗಿಲ್ಲ ತಾನೆ? ಮತ್ತೆ ನಿನ್ಗೆಲ್ಲ ದೇವ್ರು ಕಾಣ್ತಾನೆ. ಹೋಗು, ಹೋಗು, ಹೋಗು.
ನೀನೇನ್ ಅವ್ನ ಮಾತ್ ಕೇಳ್ತೀಯ?
ದೇವಾ ತಂದೆ ಇಳಿದು ಬಾ, ಇಳಿದು ಬಾ.
ಇಲ್ಲೇನ್ ನೋಡ್ತಾ ಇದ್ದೀರಿ? ದೇವ್ರು ಅಲ್ಲಿ ಬೆಟ್ಟದ ತುದಿಲಿ.
ತಂದೆ ಇಳಿದು ಬಾ. ಬಾಬಂತ ಸಿಡಿದು ಬಂಡೆ ಬುಡದಿಂದ ಬಾವಲಿಯಂತ ನುಸುಳಿ ಬಾ, ಎಗರೆಗರಿ ಬಾ.
ಎಷ್ಟೊತ್ತಯ್ಯ ದೇವ್ರೇನು ಕಾಣ್ತಾನೆ ಇಲ್ಲ?
ಲೋ ಶಿಷ್ಯ, ತಗೊಳ. ದೇವ್ರನ್ನ ನೋಡಕ್ ಅದೃಷ್ಟ ಇಲ್ದೇ ಇರೋರ್ನೆಲ್ಲ ದುಡ್ಡು ಕೊಟ್ಟು ಕಳಿಸ್ತಾ ಇರೋ. ಓಡ್ಸೋ ಓಡ್ಸೋ. ಪರಮಾತ್ಮ, ನಿನ್ನ ದರ್ಶನ ಮಾಡ್ದೆ ಅರ್ಧದಲ್ಲಿ ಹೋದವ್ರಿಗೆ ಮಧ್ಯರಾತ್ರಿ ನಾಗಪ್ಪ ಮನೆಗೆ ನುಗ್ಗಿ ಎದೆ ಮೇಲೆ ಕೂತ್ಕೊಂಡು ಅಜ.
ಅಯ್ಯಪ್ಪ, ಬೇಡ, ನಾನ್ ದೇವ್ರ್ ನೋಡ್ಕೊಂಡು ಹೋಗ್ತೀನಿ. ದೇವಾ.
ಪರಮಾತ್ಮ ತಂದೆ, ದೇವಾ, ಬಂದ್ಬಿಟ್ಯಪ್ಪ, ಬಂದ್ಬಿಟ್ಯಾ? ಅಯ್ಯೋ, ನೀನ್ ಬಂದೇ ಬರ್ತೀಯ ಅಂತ ಹೇಳಿದ್ರು ಈ ಕೋತಿ ನನ್ ಮಕ್ಳು ನಂಬ್ತಾ ಇರ್ಲಿಲ್ವಲ್ಲಪ್ಪ. ತಂದೆ ತಂದೆ, ನೀನ್ ಭಾನುವಾರ ಫ್ರೀ ಅಂತ ನಂಗೆ ಚೆನ್ನಾಗ್ ಗೊತ್ತು ತಂದೆ. ನಮ್ಮಿಬ್ರು ಬಾಂಧವ್ಯ ಏನು ಅಂತ ಈ ಕೋತಿ ಮಕ್ಳಿಗೆ ಹೇಳ್ತಂದೆ. ಹೇಳ್ಕೊಂಡೆಯಾ?
ನಿನಗೇನಾದ್ರು ದೇವ್ರು ಕಾಣ್ತಾ ಇದ್ದಾನೇನು?
ಇಲ್ವಲ್ಲ ದೊಡ್ಡ, ದೇವರೇ ಕಾಣಿಸ್ತಾ ಇಲ್ಲ.
ಎಲ್ಲ ದೇವರ ಕಾಣಿಸ್ತಾ ಇಲ್ಲ.
ಪರಮಾತ್ಮ, ಏನಪ್ಪ ಯಾರಿಗೂ ಕಾಣಿಸ್ಕೊಂತ ಇಲ್ವಂತೆ? ಏನಂತಪ್ಪ? ಮಹಾಜನ್ರೆ, ಯಾರ ಹೆಂಡತಿ ಪತಿವ್ರತೆನೋ ಅಂತವ್ರಿಗೆ ಮಾತ್ರ ನಮ್ಮ ಪರಮಾತ್ಮ ಕಾಣಿಸ್ಕೋತಾನಂತೆ. ಯಾರ ಹೆಂಡತಿ ಪತಿವ್ರತೆ ಅಲ್ವೋ ಅಂತ ಗಂಡಂದ್ರಿಗೆ ನನ್ನ ಪರಮಾತ್ಮ ಕಾಣಿಸ್ಕೊಳ್ಳಲ್ಲ ಅಂತ ಈಗ ತಾನೇ ಮೆಸೇಜ್ ಮೂಲಕ ಪಸರ್ ಮಾಡುವನೆ.
ದೇವ್ರು ಚಿಕ್ಕ ಅಲ್ಲ, ದೇವ್ರು ದೇವ್ರು ದೇವ್ರು, ದೇವ್ರೇ, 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 ಅಯ್ಯೋ.
ಪರಮಾತ್ಮ, ಮೆಸೇಜ್ ಕೊಟ್ಟಿದ್ದಕ್ಕೆ thanks ಗುರು. ಹಂಗೆ ನಿಂತ್ಕೋರು, ಎಲ್ಲ ನೋಡ್ಕೊಂಡ್ಬಿಟ್ಟೆ. ಯಾರು
ನಿಂಗೇನ ತಲೆಗೆಲ್ಲ ಕೆಟ್ಟಾಯ್ತಾ? ಅಲ್ಲಿ ದೇವ್ರೇ ಕಾಣ್ತಾ ಇಲ್ಲ.
ಗಟ್ಟಿಯಾಗಿ ಹೇಳ್ಬಿಡು, ಎಲ್ರು ನಿಮ್ಮಮ್ಮನ್ ತಪ್ಪು ತಿಳ್ಕೊತಾರೆ.
ಕಾಣಿಸ್ತಾನೆ ಹೆಂಗ್ ಹೇಳಿ ನಾನು?
ಕಾಣಿಸ್ತು ಅಂತ ಹೇಳು. ಕಾಣಿಸ್ತು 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 ಹೇಳು, ಹೇಳು.
ತಗೊಳ, ನಿನ್ಗೆ ಇನ್ನೊಂದು ಇನ್ನೂರು ತಗೊಳ. ಏನೇ ಅದು ಇಡೀ ಪ್ರಪಂಚನ ಅಲ್ಲಾಡ್ತಾ ಇದೆಯಲ್ಲ?
ಅಲ್ಲಾಡ್ತಾ ಇರೋದು ಪ್ರಪಂಚ ಅಲ್ಲ, ಟೈಟ್ ಆಗ್ಬಿಟ್ಟು ನೀ ಅಲ್ಲಾಡ್ತಿದ್ಯಾ ಗುರುವೇ?
ತಡಿ, ತಡಿ, ತಡಿ.
ಇದು ಕರೆಕ್ಟು.
ಏ, ಬಸ್, ಬಸ್, ಬಸ್,
ಅಣ್ಣ ಅಣ್ಣ, ಬಸ್ ಮೈ ಮೇಲೆ ಬರ್ತದೆ.
ನಿಲ್ಸಲೇ ಡ್ರೈವರಣ್ಣ, ಡಿಚ್ ಮಾಡ್ಬಿಡ್ತೀನಿ.
ಸರಿ ಬಾ. ಓ ಏ ಅಣ್ಣ, ಇಳಿ ಅಣ್ಣ.
ಸ್ಟಾಪ್ ರೈಟ್.
ಅಣ್ಣ, ಬಸ್ ನಿಂತ್ಕಂತು.
ಬಸ್, ಬಸ್ ನಿಂತ್ಕೊಳ್ಳೇಬೇಕಾನೆ. ಅದು ಮಲ್ಕೊಂಡ್ಬಿಟ್ರೆ ಅದ್ರ ಕೆಳಗೆ ನಾವೆಲ್ಲ ಮಲ್ಕೋತೀವಲ್ಲೇ ಗೋಲ್ಡ್.
ಏನ್ ವಿಶ್ವೇಶ್ವರಯ್ಯನ್ ತಲೆ.
Study study.
Study study study.
ಅತ್ತಯ್ಯ ಬೇಗ.
ಯಜಮಾನ್ರ ಬಸ್ ಹತ್ತಾಯ್ತು. ರೈಟ್ ರೈಟ್, ಓಲೆ ಓಲೆ.
ಹಾ, ರೈಟ್ ರೈಟ್.
ಏಯ್ ಥೂ, ಕುಡ್ದು ಬಂದಿಯಲ್ಲ ಸಾರಾಯಿ ವಾಸನೆ.
ಸರಾಯಿ ಕುಡಿದ ಮೇಲೆ ಸರಾಯಿ ವಾಸನೆ ಬರ್ದೆ, ಇನ್ನೇ ಶ್ರೀಗಂಧದ ವಾಸನೆ ಬರ್ತಾ ಇದ್ದಾನೆಲ್ಲ ಗುಲ್ಡು.
ಯೋ, ಕುಡ್ದವನ್ನ ಕರ್ಕೊಂಡೋಗಲ್ಲ, ಹೋಗ್ಯಾ, ಇಳಿ ಇಳಿಯ ಇಳಿ.
ನನ್ನ ನನಗೆ ಅಯ್ಯಲ್ಲ ಹೆಂಗೆ
ಹ್ಮ್
ಒಪ್ಕೋತೀನಿ, ನನಗಿಂತ ನಿಂದ ದೊಡ್ಡದು ಅಂತ ಒಪ್ಕೋತೀನಿ ಅಲ್ವೇನಾ? ನಾ ಮುಚ್ಕೋತೀನಿ. Thank you.
ಹಾ, ಎಲ್ಲಿ ಟಿಕೆಟ್ ತಗೋ. ಟಿಕೆಟ್
ಅಲ್ಲಿ ನೋಡು, ಏನ್ ಬರ್ತೈತ್ ನೋಡಲಿ.
ಟಿಕೆಟ್ ಕೇಳಿ ಪಡೀರಿ. ಏನೀಗ
ನಾನ್ ಟಿಕೆಟ್ ಕೇಳಿದಾಗ ನೀನ್ ಕೊಡುವಂತೆ. Side place, right right. ಓ ಓಲೆ ಓಲೆ, ಮೆತ್ತಿಗೆ ಮೆತ್ತಿಗೆ. ಆ ನನ್ ಸೀಟು ಬೇಡ.
ಸ್ವಾಮಿ, ಸೀಟ್ ಖಾಲಿದೆ, ಕೂತ್ಕೊಳ್ರಿ. ಸೀಟ್ ಖಾಲಿದೆ, ಕೂತ್ಕೊಳ್ಳಿ.
ಅದ್ ನನ್ಗೆ ಗೊತ್ತಿಲ್ವಾ? ಕೂತಿರ್ತಾನೆ, ಮುಚ್ಕೊಂಡ್ ಕೂತ್ಕೊಳ್ಳಲ್ಲಿ. ನನ್ನ ಕಾಲ್ ಮೇಲೆ ನಾನ್ ನಿಂತ್ಕೋಬೇಕು ಅಂತ ಬಂದಿರೋದು ನೋಡ, ನನ್ನ ಕಾಲು ಸ್ಟಡಿ.
ಏನು ನಿಮ್ ಗುರುಗೆ ಟಿಕೆಟ್ ತಗೊಳ್ಳೋ ಅಂದ್ರೆ ನಾನ್ ಕೇಳ್ದಾಗ ಕೊಡು ಅಂತಾನೆ?
ಹೌದು.
ಓ how
seat ಖಾಲಿ ಇದ್ರು ಕೂತ್ಕೊಳ್ದಾನೆ ನನ್ ಕಾಲ್ ಮೇಲೆ ನಾನೇ ನಿಂತ್ಕೋತೀನಿ ಅಂತಾನೆ.
ಕಂಡಕ್ಟ್ರೆ, ಈ ಬಸ್ನಲ್ಲೇ ಅಲ್ಲ, ವೋಲ್ವೋ, ರಾಜಹಂಸ, ಐರಾವತ ಯಾವ ರಥವಾದ್ರೂ ಸರಿಯಾ ಹಿಡ್ಕಳ್ದೆ ನಿಂತ್ಕತಾನೆ ನಮ್ಮಣ್ಣ ಗನ್ನಿದ್ದಂಗೆ. City man. ಹ್ಮ್, ಹಾ, ಹೌದೌದು, ಅದುಮ್ಕಂಡ್ ಈ ಕಡೆಗ್ ಬಾ.
ಓ ಹೌದಾ?
ಸ್ಟಡಿ ಸ್ಟಡಿ.
ಅಲ್ಲೇ ಅಣ್ಣ, ಏನಾತಳು?
ಅಯ್ಯಯ್ಯ, ನಿನ್ ಮನೆ ಹಾಳಾಗೋಗ ಅಲ್ಲೇ ಡ್ರೈವರ್ ಅಣ್ಣ, ನಿಲ್ಸಕ್ ಮುಂಚೆ ಬ್ರೇಕ್ ಆಗ್ತೀನಿ ಅಂತ ಹೇಳ್ಬೇಕಲ್ವೇನೋ ಅಲ್ಲೇ. ಅಯ್ಯ
ಅಯ್ಯೋ ಅಣ್ಣ, ನೀ ಬಿದ್ದಿರೋ ಫೋರ್ಸ್ಗೆ ಗಾಜೆ ಪುಡಿಪುಡಿ ಆಗೋಗತ್ತೆ.
ಲೇ, ಗ್ಲಾಸ್ ಪುಡಿ ಪುಡಿ ಆಗೋದಿರ್ಲಿಲ್ಲ. ನನ್ನ ಮೈಯಲ್ಲಿ ಪಾರ್ಟ್ಸ್ಗಳು ಯಾವ ತರ ಪುಡಿ ಆಗಿದ್ಯಾ ಎಳ್ಸ್ಕೋಬೇಕಾ? ನಡಿ ಆಸ್ಪತ್ರೆಗೆ ನಡಿಯ.
ಅಣ್ಣ, ಇನ್ನೂ ಇಲ್ಲೇ ಇದ್ರೆ ಮೈ ಮೇಲೆ ಬಸ್ ಓಡಿಸ್ಬಿಟ್ಟಾನು. ಬಾ, ಸೈಡಿಗೆ ಹೋಗೋಣ, ಸೈಡಿಗೆ ಹೋಗ ನಡಿ.
ಹೋಗಪ್ಪ ಹೋಗ. ಒಂದೇ ನನ್ ಮಗನೇ.
ಸಾಮಾನ್ ದುಬೈ ಸಾಮಾನ್ ಅಣ್ಣಂದ್ರ ಅಕ್ಕಂದ್ರ ಏನಣ್ಣ ಬನ್ನಿ.
ಲೇ ಏ, ಸ್ಟಾಪ್ ಸ್ಟಾಪ್ ಸ್ಟಾಪ್.
ಏನಣ್ಣ?
ಹಾ, ನಿನ್ನ ಹತ್ರ ಇರೋ ಸಾಮಾನೆಲ್ಲ ದುಬೈದೇನಾ?
ಎಲ್ಲ ದುಬೈ ಸಾಮಾನಣ್ಣ.
ಹಾ, ಹೆಂಗೆಲ್ಲ ಅದು ನೋಡಕ್ ಹಿಮಾಯಿತಲ್ಲ ಸಾಬಿದ್ದಂಗವನೇ, ಎಲ್ಲ ದುಬೈ ಅಂತವನೇ. ಹಿಡ್ಕೊಳ್ಳಿದ್ನ. ಏನಿದು?
ಗಡಿಯಾರ
ಕಳಸಿ ಪಾಳಿದ್ದ?
ಮೇಡ್ ಇನ್ ದುಬೈ, ಬಹಳ ಚೆನ್ನಾಗ್ ಬರುತ್ತೆ.
ಹಾ, ಓಡುತ್ತಾ? Very good.
ಏನ್ ಓಡ್ತಾನೆ ಇಲ್ಲ?
ಏನು?
ಈಗ ಓಡದ್.
ಯಾಕಣ್ಣ?
ತಿಳ್ಕೊಳ್ಳಲೇ ಅಣ್ಣ, ಬೀಡಿ ಹೊಡಿಯೋಣ.
ಅದು ಸರಿ. ಇದೇನು?
Tube light.
Tube light ಹತ್ತುತ್ತಾ?
ಹತ್ತುತ್ತೆ.
ಹತ್ಕೊಂತಾನೆ ಇಲ್ಲ. ಯಾರ್ದು ಇನ್ನೂ ಐತೆ. ಇದೇನಿದು?
ರೇಡಿಯೋ.
ರೇಡಿಯೋ ಆಡುತ್ತಾ?
ಸ್ವಿಚ್ ಹಾಕಿದ್ರೆ ಹಾಡುತ್ತೆ.
ಆಹಾ. ಇದು ಹಾಡ?
ಇಲ್ಲಣ್ಣ.
ಇದು ಹಾಡೇನೋ?
ಇಲ್ಲಣ್ಣ.
ನಿಮ್ ದುಬೈಲಿ ಇದಕ್ ಹಾಡಂತಾರೇನೋ?
ಇಲ್ಲಣ್ಣ.
ಯಾರ ಹತ್ರ ಹೋಲ್ ಬಿಡ್ತೀರ ನನ್ನ ಮಕ್ಕಳ? ನೀನ್ ಹೇಳಿದ್ದು ಒಂದು ಆಗ್ತಾ ಇಲ್ವಲ್ಲೋ? ಆಗ್ತಾ ಅಯ್ಯೋ, ಇನ್ನೇನಿದ್ಯಾ?
ಏನೂ ಇಲ್ಲ ಅಣ್ಣ.
ಏನೋ ಇದು?
ಎಣ್ಣೆ.
ಎಣ್ಣೆನಾ? ತಲೆಗೆ ಹಾಕೊಳ್ಳ?
ಇಲ್ಲ, ಹೊಟ್ಟೆಗೆ ಹಾಕೊಳ್ಳೋದು.
ಕುಡಿಯಕ? ಕುಡಿದ್ರೆ ಏನಾಗುತ್ತೆ?
ಫಾರಿನ್ ಡ್ರಿಂಕ್ಸು ಸರ್ಕಾರನೇ ನೋಡ್ಬೋದು.
ಏನು ಕಾಣಿಸ್ತಾ ಇಲ್ವಲ್ಲೋ?
ಅಣ್ಣ, ನನ್ ಸಾಮಾನಿನ ದುಡ್ಡು.
ಡೈರೆಕ್ಟ್ ಆಗಿ ಸ್ವರ್ಗಕ್ಕೆ ಹೋಗ್ತಾ ಇದೀನಿ, ನೀನ್ ಅಲ್ಲೇ ಬಂದು ದುಡ್ಡು ಕಲೆಕ್ಟ್ ಮಾಡು. ಬರ ಶಿಷ್ಯ. Good morning constable. Inspector ಇದಾರ?
ಯಾಕೆ?
ಸ್ವಲ್ಪ ಅವ್ರ ಹತ್ರ ಪರ್ಸನಲ್ ಸ್ಪೀಕಿಂಗ್.
ನಾನ್ ನಿನ್ ಕಣ್ಣಿಗೆ ಇನ್ಸ್ಪೆಕ್ಟರ್ ತರ ಕಾಣ್ತಿಲ್ವಾ?
ನೀವೇ ಇನ್ಸ್ಪೆಕ್ಟ್ರಾ? ನಮಸ್ಕಾರ ಸರ್.
ಏಯ್, ಯಾರ ನೀನು?
ನನ್ನ ಹೆಸರು ಶಿವು ಅಂತ. ನಿಮ್ಮ ಹತ್ರ ಸ್ವಲ್ಪ ಪರ್ಸನಲ್ ಡೀಲಿಂಗ್ ಬಗ್ಗೆ ಮಾತಾಡಕ್ ಬಂದಿದ್ದೀನಿ.
ಏನ್ ಹೇಳು?
ಕೂತ್ಕೊಂಡ್ ಮಾತಾಡ್ಬೋದಲ್ಲ?
ಬೇಡ, ನೀನ್ ನಿಂತ್ಕೊಂಡೆ ಮಾತಾಡು.
ಇನ್ಮೇಲೆ ಈ ಏರಿಯಾದಲ್ಲಿ ರೌಡಿಸಂ ಹೆವಿ ಆಗುತ್ತೆ. ಚೈನ್ ಸ್ನ್ಯಾಚಿಂಗ್, ಡಕಾಯತಿ, ರಾಬರಿ, ಸುಲಿಗೆ, ಪಿಟ್ ಪ್ಯಾಕೆಟ್, ಹೆವಿ ಕೊಲೆಗಳು. ಇಷ್ಟೇ ಯಾಕೆ, ಲ್ಯಾಂಡ್ ಮಾಫಿಯಾ ಕೂಡ ನಡೆಯುತ್ತೆ. ಯಾಕೆ ಟೆನ್ಷನ್ ಆಗ್ಬಿಟ್ರ? ನಾನು ಹೇಳಿದಕ್ಕೆ ಯಾವ್ದು ರಿಯಾಕ್ಷನ್ನೇ ಬರ್ಲಿಲ್ಲ.
ರೌಡಿಸಂ ಮಾಡ್ತೀನಿ ಅಂತ ಹೊರಟಿದ್ಯಾ? ನಿನ್ ಕೈಲಾದ್ರೆ ಮಾಡ್ಕೊ.
ಹಿಂಗೆ ಟಪ್ ಅಂತ ಡೀಲ್ ಕಟ್ ಮಾಡ್ಕೊಂಬಿಟ್ರೆ ಹೆಂಗೆ?
ಈಗ ನಾನು ಏನ್ ಮಾಡ್ಬೇಕು?
ಇನ್ಮೇಲೆ ನಾನು ಆಡೋ ಆಟಗಳನ್ನ, ಓಟುಗಳನ್ನ, ನೋಟುಗಳನ್ನ ನೋಡ್ಕೊಂಡು ಸೈಲೆಂಟ್ ಆಗಿ ದುಡ್ಡು ಎನ್ಸ್ಕೊಂಡು ಇದ್ದು ಬಿಟ್ರೆ ಸಾಕು.
ಅದಕ್ಕೆ ಏನ್ ಬೇಕೋ ಈಗ್ಲೇ ಡೀಲ್ ಮಾತಾಡ್ಬಿಡೋಣ. ನಮಗೂ ಆಗ ಬಜೆಟ್ ಹಾಕಕ್ ಕರೆಕ್ಟ್ ಆಗಿರುತ್ತೆ. ಅದನ್ ಬಿಟ್ಬಿಟ್ಟು ಮಾಮೂಲ್ ಸಾಲಿಲ್ಲ ಅಂತ ದ್ವೇಷಕ್ಕೆ ನೀನು ಗನ್ ಹಿಡ್ಕೊಂಡು ನನ್ನಿಂದ ಓಡಿ ಬರೋದು, ಲಾಂಗ್ ಹಿಡ್ಕೊಂಡು ನಾನ್ ನಿನ್ನಿಂದ ಓಡಿ ಬರೋದು, ಇದೆಲ್ಲ ಚೆನ್ನಾಗಿರಲ್ಲ. ಡೀಲು ಡೀಲ್ ಆಗಿದ್ ಬಿಡ್ಲಿ.
ಲೋ, ಏನ್ ಮಾಡ್ಬೇಕೋ ಮೊದ್ಲದನ್ನ ಮಾಡ್ಬಿಟ್ ಬಾ, ಆಮೇಲೆ ವ್ಯವಹಾರ ಮಾತಾಡ್ಕೊಳ್ಳೋಣ.
ಡೌಟ್, ನಾನು ದೊಡ್ಡ ರೌಡಿ ಆಗ್ತೀನೋ ಇಲ್ವಾ ಅಂತ ಡೌಟ್. ಆಗ್ತೀನಿ, ದೊಡ್ಡ ರೌಡಿಯಾಗಿ ಇದೇ ಟೇಬಲ್ ಮೇಲೆ ಕೂತ್ಕೊಂಡು ಮಾತಾಡ್ತೀನಿ. ಬರ್ಲಾ?
ಹ್ಮ್,
ನಮಸ್ಕಾರ ಗುರು.
ಹೋಗಲ್ಲ.
ಆಯ್ತು ಬಿಡು ಗುರು, ಬರ್ಲ. ಯಾಕ
ದೇವಸ್ಥಾನದಲ್ಲಿ ತಿರುಗದಾಗ ತಿರುಗಬೇಡ ಗುರು, ಹಿಂದ್ಗಡೆಯಿಂದ ಟಪಾರ್ ಅಂತ ಶೂಟ್ ಮಾಡ್ಬಿಡ್ತಾರೆ.
ಹಿಂಗೆಲ್ಲ ಆಗುತ್ತೆ ಅಂತ ನನಗ್ ಮೊದಲೇ ಗೊತ್ತಿತ್ತು. ಅದಕ್ಕೆ ಬ್ಯಾಕ್ ಪೋಸ್ ಅಲ್ಲಿ ಹೋಗ್ತೀನಿ. ಆ ಬರ್ಲಾ? ಆ ಬರ್ತೀನಿ ಸರ್. ಆ ಬಾ ಬಾ ಅಲ್ಲ ಚಕ್ ಚಕ್. ಆ ಅಲ್ಲಬ್ ಅಲ್ಲಬಕ್ ಚಕ್. ಹಿಂದೆಯಿಂದ ಚುಚ್ಬಿಟ್ರಲ್ಲೋ.
ಏಯಪ್ಪ, ನಾನ್ ಮೊದ್ಲೇ ಬಡ್ಕೊಂಡೆ, ಗಾಯ ಆಗಿರೋ ಜಾಗಕ್ಕೆ ಸ್ವಲ್ಪ ಟಿಂಚರ್ ಹಚ್ಚಿದ್ರೆ ಇಷ್ಟೊತ್ತು ಗಾಯ ಎಲ್ಲ ಕಿತ್ಕೊಂಡು ಹೋಗಿರೋದು.
ಎಲ್ಲ ನನ್ ಮಕ್ಳ ನಿಮ್ಮಿಂದಾನೆ ನಿಮ್ಮಿಂದಾನೆ.
ಅದನ್ನ ಬಿಟ್ಟು ಬಿಟ್ಟು ಟಿಕ್ 20 ಹಾಕಿ ಗಸ ಗಸ ಉಜ್ಜಿದ್ರೆ ಹಿಂಗಾಗದೆ ಇನ್ನೇನಾಗತ್ತೆ ಗುರುವೆ.
ಅಮ್ಮ ಇದೇನಾ ಸಿಂಡಿ ಕಟ್ಟುವ bank?
ನಿಧಾನ ನಿಧಾನ.
Excuse me sir,
Yes,
may I come in?
ನೀವ್ಯಾರು?
ಅದು ನಿಮ್ ಬ್ಯಾಂಕಲ್ಲಿ ಲೋನ್ ತಗೊಳಕ್ ಬಂದಿದ್ದೀವಿ.
ಬನ್ನಿ.
Thank you. ಅಮ್ಮ
ನೋಡಿ, ಲೋನ್ ತಗೊಳ್ಳೋ ಫಾರ್ಮಾಲಿಟೀಸು ಇದು. ಅಪ್ಲಿಕೇಶನ್ ಫಾರಮ್ ಫಿಲಪ್ ಮಾಡಿ ಕನ್ಸಿಡರ್ ಮಾಡ್ತೀವಿ.
<laughs> ಅದರ ಅವಶ್ಯಕತೆ ನಮಗಿಲ್ಲ, ನಾವೇ ಫಾರ್ಮ್ ತಗೊಂಡು ಫಿಲ್ಅಪ್ ಮಾಡಿ ತಗೊಂಬಂದಿದ್ದೀವಿ. ನೀವು ಯಾರ್ಯಾರಿಗೆ ಲೋನ್ ಕೊಡಲ್ಲ?
ನಿಮ್ಗೆ ಯಾಕದು?
ನೀವು ಅದ್ರ ಬಗ್ಗೆ ಹೇಳಿದ್ರೆ ನಮಗೆ ಈ ಬಿಸ್ನೆಸ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗತ್ತೆ.
ಸರಿ, ಪ್ರೆಸ್ನವ್ರಿಗೆ, ಅಡ್ವೊಕೇಟ್ಗಳಿಗೆ, ಪೊಲಿಟಿಷಿಯನ್ಸ್ಗೆ, ಪೊಲೀಸ್ನವ್ರಿಗೆ, ಅವ್ರಿಗೆಲ್ಲ ಕೊಡಲ್ಲ.
ಓಹೋ, ಸಮಾಜದ 4 ಪಿಲ್ಲರ್ಗಳು ಅವ್ರಿಗೆ ನೀವು ಲೋನ್ ಕೊಡಲ್ಲ, ನೋ ಪ್ರಾಬ್ಲಮ್. ನಮಗೆ ಧೈರ್ಯವಾಗಿ ನೀವು ಲೋನ್ ಕೊಡ್ಬೋದು. ಅದು ತಗೊಳ್ಳಿ.
100 ಲಾಂಗು, 20 ಟಾಟಾ ಸುಮೋಗಳು, 70 ಕತ್ತಿಗಳು, ಹಾಕಿ ಸ್ಟಿಕ್ಗಳು 50, 150 ಜನರಿಗೆ ಒಂದು ವರ್ಷಕ್ಕಾಗುವಷ್ಟು ಖರ್ಚು.
ಹೌದೌದು
ಏನ್ರಿ ಇದೆಲ್ಲ?
ಸರ್, ಇದನ್ನೆಲ್ಲ ತಗೊಳಕ್ಕೆ ನೀವು ಲೋನ್ ಕೊಟ್ಟು ನಮಗೆ ಸಹಾಯ ಮಾಡಿದ್ರೆ ಒಂದು ವರ್ಷದಲ್ಲಿ ನಮ್ಮ ಬಿಸ್ನೆಸ್ ನ ಡೆವಲಪ್ ಮಾಡಿ ನಿಮ್ಗೆಲ್ಲ ತೀರ್ಸ್ಬಿಡ್ತೀನಿ ಸರ್.
ರೇ, ನಿಮಗೆ ರೀಪೇಮೆಂಟ್ ಕೆಪಾಸಿಟಿ ಇದೆಯನ್ರಿ? ಇನ್ಕಮ್ ಏನು?
ಇನ್ಕಮ್ಗೂ ಒಂದು ಫಾರ್ಮ್ ರೆಡಿ ಮಾಡಿದ್ದೀವಿ, ಬಿಸ್ನೆಸ್ ತಗೊಳ್ಳಿ ಸರ್.
ತಲೆ ತೆಗಿಯಕ್ 10 ಲಕ್ಷ, ಕೈಕಾಲು ತೆಗಿಯಕ್ 3 ಲಕ್ಷ. ವಿಶೇಷ ಸೂಚನೆ, ದೀಪಾವಳಿ, ದಸರಾ, ಯುಗಾದಿ ಹಬ್ಬಕ್ಕಾಗಿ ವಿಶೇಷ ಬೋನಸ್ ಇದೆ. ಒಂದು ತಲೆ ತೆಗೆದ್ರೆ ಒಂದು ಕೈ ಫ್ರೀ. ರೀ, ಏನ್ರಿ ಇದು ಬಿಸ್ನೆಸ್?
ರೌಡಿಸಮ್ ಲೋನ್ ಕೊಡ್ರಿ.
ನೋಡಿ, ರೌಡಿಸಮ್ಗೆಲ್ಲ ಸಾಲ ಕೊಡಕ್ಕಾಗಲ್ಲ, ತಗೊಂಡು ಹೊರಡ್ತಾ ಇರಿ.
ಕೊಡಲ್ಲ ಅಂದ್ರೆ ನಾವು ಬಿಡಲ್ಲ. ನೋಡು.
ಲೋಕಲ್.
ಗನ್ನು ಇಂಟರ್ನ್ಯಾಷನಲ್ಲು.
ನಾನು ಲೋಕಲ್.
ವಾಪಸ್ ತಗೋತೀನಿ.
ನಾನು ಗನ್ನನ್ನು ವಾಪಸ್ ತಗೊಳಲ್ಲ.
ನಾನು ಹೊರಟೆ. Thank you.
ಹೋಗು.
ನಿಮ್ಮ ಮನೆ ಅಡ್ರೆಸ್ಸು?
ಮನೆ ಖಾಲಿ ಮಾಡುವಾಗ ಹೇಳ್ತೀನಿ, ಸಾಮಾನೆಲ್ಲ ಶಿಫ್ಟ್ ಮಾಡುವಂತೆ.
ಇರ್ಲಿ ಇರ್ಲಿ.
ನಿಂತ್ಕೊಳ್ಳಯ್ಯ.
ಏನು
ಏನ್ ನಿನ್ನ ಅವತಾರ, ಈ ವಿಚಿತ್ರ ಡ್ರೆಸ್ಸು?
ಇದಾ ಆ ಕುಚ್ಚುಪುಡಿ ಕಥಕಳಿ ಡ್ರೆಸ್ ಸಾಕಾ?
ಇದೆ ಗುರು.
ಇದೆ ಗುರು.
ಏನಿದು ಬಾರು?
ಯಾರು ಏನ್ ಹೇಳಿದ್ರು ಕುಡಿಯೋದು ಬಿಡಲ್ಲ.
ನನ್ನನ್ ಯಾಕೋ ಇಲ್ಲಿ ಕರ್ಕೊಂಬಂದ್ರೆ?
ಅಯ್ಯೋ ಗುರು, ನೀನ್ ದುನಿಯಾ ಫಿಲ್ಮ್ ಹೀರೋಯಿನ್ ಮದುವೆ ಆಗ್ಬೇಕು ಅಂದ್ರೆ ಅವಳ ಮನ್ಸಿಗೆ ಹಿಡ್ಸಿರೋ ಕೆಲವು ಒಳ್ಳೆ ಕೆಲ್ಸಗಳನ್ನ ಮಾಡ್ಬೇಕು ಗುರು.
ಅಂತ ಒಳ್ಳೆ ಕೆಲ್ಸ ನಾನೇನಪ್ಪ ಮಾಡ್ಬೇಕು
ಗುರು? ದುನಿಯಾ ಸಿನಿಮಾದ ಹೀರೋ ಇದೇ ತರ ಬಾರಿಗೆ ಬಂದು ರೌಡಿಗಳ ಕೈಯಲ್ಲಿ ಒದೆ ತಿಂದು ಅವ್ರ ಹತ್ರ ದುಡ್ಡು ಕಿತ್ಕೊಂಡು ಹೋಗ್ತಾನೆ.
ಸೇಮ್ ಅದೇ ತರ ನೀನ್ ಒಳಗೋಗಿ ರೌಡಿಗಳ ಹತ್ರ ಚೆನ್ನಾಗ್ ಒದೆ ತಿನ್ಬೇಕು. ಆಗ ಅವ್ರು ನಿನಗ್ 3000 ರೂಪಾಯಿ ಕೊಡ್ತಾರೆ. ಅದನ್ ತಕೊಂಡ್ ಬಂದು ನಮ್ಮ ಅಕ್ಕ ಪೂರ್ಣಿ ಕೈ ಕೊಟ್ರೆ ಕಾಲೇಜ್ ಫೀಸ್ನಾದ್ರೂ ಕಟ್ಕೊಂತಾಳೆ.
ಅಯ್ಯಯ್ಯೋ, ಅವಳು ಇನ್ನೂ ಕಾಲೇಜ್ಗೆ ಫೀಸು ಕಟ್ಟೇ
ಕಟ್ಟಿಲ್ಲ ಗುರು. ನೋಡು, ನೀ ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಡ, ಒಳಗಡೆ ಹೋಗಿ.
ಮಾಡ್ಬೇಡ, ಒಳಗೋಗು.
ಏ ಬೇಡ ಸುಮ್ಮನೆ.
ಏ ನಡಿ ಗುರು.
ನೀನ್ ದೊಡ್ಡ ರೌಡಿ ಆಗ್ಬೇಕು ಅಂತ ಒಳಗೋಗು.
ಏಯ್, ಯಾವನ ನೀನು?
ಶಿವು ಕಂಡ್ರೇನು?
ರೌಡಿ ಅಂತೆ ನನ್ ಮಗ. ಏನೇ ಇವಾಗ?
ನೀವೆಲ್ಲ ಸೇರಿ ಈಗ ನನಗೆ ಹೊಡಿಬೇಕು. ಒದೆ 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 ಹೊಡಿರ ಹೊಡಿರ. ಏ ಹೊಡಿರಲ್ಲ.
ಏಯ್
ಹೋಗಲ್ಲ. ಯಾಕೆ ಹೊಡಿರೋ? ಹೊಡಿಯಕ್ಕೆ ದಮ್ಮಿಲ್ವಾ ಅಥವಾ ಜೋಬಲ್ಲಿ ದುಡ್ಡಿಲ್ವಾ? ಹೊಡಿಯೋ ಹೊಡಿಯಲ್ಲ. ಏ ಹೊಡಿರಲ್ಲ. ಏ ಹೊಡಿರೋ, ಹೊಡಿಯೋ ಹೊಡಿಯೋ. ಹೊಡಿರಲ್ಲೇ, ಹೊಡಿರೋ. ನನ್ನ ಮಕ್ಕಳು ಹೊಡಿರೋ, ಹೊಡಿಯಲೇ. ಲೇ ಹೊಡಿರೋ, ಆಗಲ್ ಬೇಡ್ರೋ, ಹೊಡಿರೋ, ಲೇ ಹೊಡಿರೋ. ಇದೆಲ್ಲ ಒಂದು ಟೆನ್ಷನ್.
ಗುರು ಚೆನ್ನಾಗ್ ಒದೆ ತಿಂತಾವನೆ.
ಮೆತ್ತಿ ಮೆತ್ತಿ ಮೆತ್ತಿ. ನಿನಗೆ 3000 ರೂಪಾಯಿ ವಂಚಕ್ ಆಗಿಲ್ವಲ್ಲ ಪೂರ್ಣಿ? ಯಾರದ ಏನ್ರ ಹುಡುಕ್ತಾ ಇದೀರಾ?
ಅಯ್ಯೋ ಸುಮ್ನಿರ್ ಗುರು, ಅವ್ರು ಕೊಟ್ಟು 3000 ರೂಪಾಯಿ ಹುಡುಕ್ತಾ ಇದೀನಿ.
ಲೇ, ಅವರು 3000 ರೂಪಾಯಿ ಎಲ್ರೋ ಕೊಟ್ರು, ನನ್ನ ಹತ್ರ ಇದ್ದಿದ್ 30 ರೂಪಾಯಿನು ಕಿತ್ಕೊಂಡು ಹೊಡೆದು ಕಳ್ಸಿದ್ರಲ್ಲ.
ಮತ್ತೆ
ಲೇ, ಅವ್ರೆಲ್ಲ ಸೇರ್ಕೊಂಡು ಹೊಡಿತಾ ಇರ್ಬೇಕಾದ್ರೆ ಒಬ್ಬ ಹೇಳ್ದ, ನಾವ್ ಎಷ್ಟು ಹೊಡೆದ್ರು ಇವನ್ ಏನು ಅಳ್ತಾನೆ ಇಲ್ವಲ್ರೋ, ಸೈಲೆಂಟ್ ಆಗಿದ್ದಾನೆ, ಎಷ್ಟು ಒಳ್ಳೆಯವನು ಅಂದ ಕಂಡ್ರು.
ಓಹೋ,
ನಾನು ದುನಿಯಾ ಪಿಕ್ಚರ್ ಶಿವನ ನೆನ್ಸ್ಕೊಂಡು ಸೈಲೆಂಟ್ ಆಗಿ ಓದ ತಿಂದೆ ಕಂಡ್ರ. ಅಯ್ಯಪ್ಪ, ಆಹಾ, ಲೇ, ಇಲ್ಲಿ ಹಿಂದೆ ಯಾಕೋ ಲೈಟ್ ಆಗಿ ಪೇನ್ ಆಗ್ತಾ ಇದೆ ನೋಡ್ರ.
ಏನಾಯ್ತು ಗುರು? ನಿನ್ ಕಿಡ್ನಿ ಎತ್ಬಿಟ್ಟಿದ್ದಾರೆ ಗುರು.
ಕಿಡ್ನಿ ಎತ್ಬಿಟ್ಟವ್ರ. ಪೂರ್ಣಿ,
ಹೇಗಿದ್ಯಾ ಶಿವು?
ಹೀಗೆ ಹೀಗೆ.
ಹೌದು, ಏನಿದೆಲ್ಲ?
ಅದು ರೌಡಿಸಂ.
ಯಾಕೆ?
ಅದು ನಿನ್ನ ಮದ್ವೆ ಮದ್ವೆ.
ಹೌದು, ನಾನ್ ರೌಡಿನೇ ಮದ್ವೆ ಆಗ್ತೀನಿ ಅಂತ ನಿಂಗೆ ಹೆಂಗ್ ಗೊತ್ತು?
ಅದು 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 ಅದು
ಓ, ದುನಿಯಾ ಸಿನಿಮಾದಲ್ಲಿ ರೌಡಿಸಮ್ ಮಾಡ್ಬಾರ್ದು ಅಂತ ಹೇಳಿದ್ದೆ, ಸಮಾಜಕ್ಕೆ ಒಳ್ಳೆ ವ್ಯಕ್ತಿ ಆಗ್ಬೇಕು ಅಂತ ಹೇಳಿದ್ದೆ. ಇಷ್ಟ್ರ ಮಟ್ಟಿಗೆ ನಾನ್ ಲವ್ ಮಾಡಿದ್ಯಾ? ತಗೋ. ಏನ್ ಹಾಗ್ ನೋಡ್ತಾ ಇದ್ಯಾ ಶಿವು?
ಈ ತಾಳಿ ಓಕೆ, ಈ ಕೈಯಲ್ಲಿರೋದು ಏನ್ ಪೂರ್ಣಿ?
ಸ್ವೀಟು.
ನಾನು ಈ ತಾಳಿ ಕಟ್ಟಿದ್ಮೇಲೆ ಈ ಸ್ವೀಟ್ ನ ನೀನು ನನಗ್ ತಿನ್ನಿಸ್ತೀಯಾ?
ಹೌದು.
ಎಲ್ಲ ಸ್ವೀಟ್ ತಿನ್ನಿಸಿದ್ಮೇಲೆ ನಿನಗೆ ತಿನ್ನಕ್ಕೆ ಸ್ವೀಟ್ ಇರಲ್ಲ ಅಲ್ವಾ?
ಹೌದು, ಅದ್ ಹೇಗ್ ಕರೆಕ್ಟ್ ಆಗಿ ತಿಳ್ಕೊಂಡಿದ್ಯಾ?
ಅದೇ ಆ ಸ್ವೀಟ್ ನನ್ ಕೈಲಿ ಇರುತ್ತಲ್ಲ, ಆಮೇಲೆ ಈ ಸ್ವೀಟ್ ನ ನೀನ್ ತಿಂತ್ಯಾ?
ಹೌದು.
ನನ್ ತೊಡೆ ಮೇಲೆ ಮಲ್ಕೋತ್ಯಾ?
ಹೌದು.
ಆಮೇಲೆ ನಾವಿಬ್ರು ಸತ್ತೋಗ್ತೀವಿ.
ಇಲ್ಲ.
ಯಾಕೆ ಕ್ಲೈಮ್ಯಾಕ್ಸ್ ಚೇಂಜ್ ಮಾಡ್ಬಿಟ್ರ?
ಲೈಟ್ ಆಗಿ.
ಏನದು?
ತಾಳಿ ಕಟ್ಟಕ್ಕಿಂತ ಮುಂಚೆ ಈ ಸ್ವೀಟ್ ನ ಪೂರ್ತಿಯಾಗಿ ನೀನ್ ತಿನ್ಬೇಕು.
ಅಯ್ಯಯ್ಯೋ, ಯಾಕೋ?
ಅವಾಗ ತಾನೇ ನನ್ ಮೇಲೆ ನಿನ್ಗೆ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತಾಗೋದು.
ಈಗ ನನಗ ಅರ್ಥ ಆಗೋಯ್ತು, ನೀನು ನನ್ನ ಮದುವೆ ಮಾಡ್ಕೊಳಕ್ ಬಂದಿಲ್ಲ, ನನ್ನ ಮರ್ಡರ್ ಮಾಡಕ್ ಬಂದಿದ್ಯಾ? ಅಯ್ಯೋ ಪಾಪಿ.
ನಮಸ್ಕಾರ ಸಾರ್. ಪೂರ್ಣಿ, ಸ್ವೀಟ್ ಅಲ್ಲಿ ಮಿಸ್ ಆದ್ರೆ ಪೊಲೀಸ್ ಗನ್ನಲ್ಲಿ ಹಾಕೋ ಪ್ರೋಗ್ರಾಮ. ಅಯ್ಯೋ, ನಿನ್ನ ಪ್ರೀತಿ ಮಾಡಕ್ಕೆ ನಾನು ಏನೆಲ್ಲಾ ಮಾಡ್ದೆ, ನನ್ನ ಪ್ರೀತಿಗೆ ನೀನು ಕೊಡೋ ಬೆಲೆ ಇದೇನಾ?
ಬೆಲೆನೂ ಇಲ್ಲ ಏನೂ ಇಲ್ಲ. ಇವ್ರು ನಿನ್ ಸಾಯ್ಸಕ್ ಬಂದಿಲ್ಲ, ಇವರೆಲ್ಲ ನನ್ ಸೆಕ್ಯೂರಿಟಿಗೆ ಏನ್ ಬಂದಿದ್ದಾರೆ. ಸಿನಿಮಾ ಒಂದು ಎಂಟರ್ಟೈನ್ಮೆಂಟ್, ಅದನ್ನೆಲ್ಲ ನಿಜ ಜೀವನದಲ್ಲಿ ಅಳವಡ್ಸಕ್ಕಾಗುತ್ತಾ?
ಆಗಲ್ಲ.
ಹೀಗ್ ನಿನ್ಗೆ ಮನೆ ಮಠ ಬಿಟ್ಟು ಬಾ ಅಂತ ನಾನ್ ಹೇಳಿದ್ನಾ?
ಇಲ್ಲ.
ನೀನ್ ನಿನ್ ಮದ್ವೆ ಆಗ್ತೀನಿ ಅಂತ ನಾನ್ ನಿಂಗ್ ಹೇಳಿದ್ನಾ?
ಇಲ್ಲ.
ತಗೋ ಸ್ವೀಟು, ಚೆನ್ನಾಗ್ ತಿನ್ಬಿಟ್ಟು ಹೋಗ್ ಕೆಲ್ಸ ನೋಡು.
ಯಾಕೆ?
Thank you. Okay, bye Shivu.
Sweet ನ ಕೈ ಕೊಟ್ಬಿಟ್ಟು ನೇಣು ಕುಣಿಕೆನ ಅಲ್ಲಾಡ್ಸ್ಕೊಂಡು ಹೋಗ್ತಾ ಇದ್ದಾಳಲ್ಲಪ್ಪ. ಇನ್ನು ಎಷ್ಟು ಕುರಿಗಳು ನೇಣು ಕುಣಿಕೆಗೆ ಬಲಿ ಆಗ್ತವೋ ಗೊತ್ತಿಲ್ವೇ? ಆ ಪೂರ್ಣಿ.